ಮಾತಾಡಿದ್ರು, ನಾವೇನು ಜಾಸ್ತಿ ಮಾತಾಡಲ್ಲ. ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಕೆ ಅನ್ವರ್ ಬಾಷಾ ಮತ್ತು ಜಮೀರ್ ಸಾಹೇಬ್ರು ಇಷ್ಟೊತ್ತು ಹೇಳಿದ ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಬಹಳ ಅದ್ಭುತವಾಗಿ ಜೊತೆಯಲ್ಲಿರ್ತಾರೆ. ಅವರು ವಕ್ಫ್ ಬೋರ್ಡಲ್ಲಿ ಹಗರಣ ಮಾಡಿರೋದು ಆ, ಜಮೀರ್ ಸಾಹೇಬ್ರು ಏನ್ ಸಾಧ್ಯ ತನಿಖೆ ಮಾಡಿಸಕ್ಕೆ? ಅದಕ್ಕೆ ನಾವು ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರಿಗೂ ಹಾಗೂ ಡಿ ಕೆ ಸಾಹೇಬ್ರಿಗೂ ಹೇಳೋದು ಅಷ್ಟೇ. ಯಾಕಂದ್ರೆ ನಾನು ಚುನಾವಣೆ ನಿಂತಾಗ ನಿಂತಾಗ ವಕ್ಫ್ ಬೋರ್ಡಿನ ಚುನಾವಣೆ ನಿಂತಾಗ ಹೇಳಿದ್ದೆ ನಾನು, ಮೊದಲನೇ ಬಾರಿ ಇದು ವಕ್ಫ್ ಬೋರ್ಡ್ ಅಲ್ಲ ಕಮಿಷನ್ ಬೋರ್ಡ್ ಅಂತ ಹೇಳಿದ್ದೆ ನಾನು. ಅದಕ್ಕೆ ನಾವು ನಮ್ಮ ಸಚಿವರ ಗಮನಕ್ಕೆ ಸಹ ತಂದೀವಿ. ಸಚಿವರ ಗಮನಕ್ಕೆ ಸಹ ತಂದ್ರೆ ಅವ್ರು ಏನು ಮಾಡ್ತಾ ಇಲ್ಲ. ಅದಕ್ಕೆ ನಾವು ಮುಂದಿನ ದಿನಗಳಲ್ಲಿ ನಾವು ದೊಡ್ಡ ಹೋರಾಟ ಮಾಡ್ಬೇಕಾಗುತ್ತೆ. ಮೂರು ಮೂರುವರೆ ಎಕರೆ ಜಮೀನ್ ಕಬಳಿಸ್ಕೊಂಡ್ಬಿಟ್ಟಿದ್ದಾನೆ. ಕಬಳಿಸ್ಕೊಂಡು ನಾವು ಕೇಳಿದರೆ ಬೇರೆ ರೀತಿಯಾಗಿ, ಗುಂಡ ರೀತಿಯಾಗಿ, ಬೇರೆ ಎಲ್ಲ ಮಾರ್ಗದಲ್ಲಿ ಬೇರೆ ಮಾರ್ಗದಲ್ಲಿ ಅವರೆಲ್ಲ ಒತ್ತಡ ವರ್ತಿಸ್ತಾರೆ ನಮ್ಗೆ. ಅದಕ್ಕೆ ನಾನು ನಾವು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಸಾಹೇಬರಿಗೆ ದಯವಿಟ್ಟು ಕಳಕಳಿಯಿಂದ ಕೇಳ್ಕೊಂತ ಇದ್ದೀನಿ, ಇವರೆಲ್ಲ ಕಳ್ಳರ ಇದ್ದಾರೆ, ನೀವೆಲ್ಲ ಈ ಇದ್ರ ಬಗ್ಗೆ ನೀವು ಕಾಳಜಿ ತಗೊಂಡು ಇದು ತನಿಖೆ ಉಗ್ರ ಹೋರಾಟ ಮಾಡ್ತೀವಿ. ನಾವು ಬಂದು ಮ- ನಾವು ಮುತ್ತಿಗೆ ಹಾಕ್ತೀವಿ. ನಮಗೆ ಸಿ ಬಿ ಐ ತನಿಖೆಗೂ ಸಹ ನಾವು ಹೋಗಕ್ ರೆಡಿ ಇದ್ದೀವಿ. ಲೋಕಾಯುಕ್ತರಲ್ಲಿ ಕೊಟ್ಟಿದ್ದೀವಿ. ಇವರೆಲ್ಲ ಕಳ್ಳರ ಇದ್ದಾರೆ, ದೊಡ್ಡ ದೊಡ್ಡ ಮಾಫಿಯಾ ನಡೀತೈತೆ. ಅವನೇನ್ ಹೇಳ್ತಾನೆ, ಮೊನ್ನೆ ಭಾಷಣ ಮಾಡಿ ಹೇಳ್ತಾನೆ ಮುಸ್ಲಿಂ ಹಾಸ್ಟೆಲ್ ಚಿತ್ರದುರ್ಗದಲ್ಲಿ, ನನ್ನ ಚಿತ್ರದುರ್ಗ ಜನ ನನಗೆ ಸೇರಂಗಿಲ್ಲ, ನನಗೆ ಇಲ್ಲಿಂದ ಎನ್ ಎಸ್ ತರ್ಟಿಯಿಂದ ಬಿಜಾಪುರ ತನಕ ನನಗೆ ಹೂವಿನ ಹಾರ ಇಟ್ಕೊಂಡು ನಿಂತ್ಕೊಂತಾರೆ ಅಂತ ಹೇಳ್ತಾನೆ. ಹಾಗೆ ಬಿಜಾಪುರ ಪಕ್ಕ ಸಿಂದಗಿಯಲ್ಲಿ ಸಿಂದಗಿಯಲ್ಲಿ ಐ ಆರು ಎಕರೆ ಜಮೀನನ್ನು ಇವರು ವಕ್ಫ್ ಬೋರ್ಡ್ ಆರು ಎಕರೆ ಜಮೀನನ್ನು ಸೈಟ್ ಲೇಔಟ್ ಮಾಡಿ ಜನಗಳ ಹತ್ರ ಮೂರು ಕೋಟಿ ಚಿಲ್ಲರೆ ರೂಪಾಯಿ ವಸೂಲು ಮಾಡ್ತಾರೆ. ಮು- ಇವನಿಗೆ ಈಗ ಅನ್ವರ್ ಬಾಷಾ ಅವರೇ ಇಲ್ಲಿಂದ ಹಾರ ಇಟ್ಕೊಂತಾರೋ ಚಪ್ಪಲಿ ಹಾರ ಇಟ್ಕೊಂಡು ಹಾಕ್ತಾರೋ ನಿಮ್ಗೆ? ಆ? ಈ ಸ್ವತ್ತು ನಿಮ್ಮ ನಿಮ್ಮ ಸ್ವತ್ತು ಸತ್ತು ಅಲ್ಲ, ಇದು ಈ ಸಮಾಜದ ಸ್ವತ್ತು ಸ್ವತ್ತು ಆ, ನಾವು ಸಮಾಜದ ಸ್ವತ್ತು, ಎಲ್ಲರಿಗೂ ಹಕ್ಕಿದೆ. ನೀವೆಲ್ಲ ಫ್ರಾಡ್ ಮಾಡಿ ಕಮಿಷನ್ ದಂಧೆ ಮಾಡ್ಕೊಂಡು ನನ್ನ ಹೆಸ್- ನನ್ನ ಎಲ್ಲ ಕೈವಾಡ ಆಗ್ಬೇಕು. ಇದ್ರ ಬಗ್ಗೆ ಉನ್ನತ ತನಿಖೆ ನಡೆಸಬೇಕು. ಯಾಕಂದ್ರೆ ಇವರೆಲ್ಲ ಕಮಿಷನ್ ದಂಧೆ ಮಾಡ್ಕ- ಮ- ಮಾಡ್ಕೊಂಡ್ಬಿಟ್ಟಿದ್ದಾರೆ, ದೊಡ್ಡ ಫ್ರಾಡ್ ಮಾಡ್ತಾ ಇದ್ದಾರೆ. ನಾವು ಎಷ್ಟು ಸುಮಾರು ಆರು ತಿಂಗಳಿಂದ ನಾವು ಹೋರಾಟ ಮಾಡಿದ್ರು ಸಹ ಕಿಂಚಿತ್ತು ಯಾರು ಯಾ- ಯಾರು ಗಮನಕ್ಕೆ ಇಲ್ಲ. ಇವ್ರೇನ್ ಮಾಡ್ಬಿಡ್ತಾರೆ, ನಾವು ಅಲ್ಲಿ ಏನಾದ್ರು ಹೋರಾಟ ಮಾಡಿದ್ರೆ ಸರ್ಕಾರ ಇದೆ ನಮ್ದು ಅಂತೇಳಿ, ನಮ್ದು ಸರ್ಕಾರ, ಅವ್ರದ್ದು ಒಬ್ರದ್ದೆಲ್ಲ ಸರ್ಕಾರ, ನಾವೆಲ್ಲ ಆ ಮುಸ್ಲಿಂ ಸಮಾಜದವರೆಲ್ಲ ಅತಿ ಹೆಚ್ಚಾಗಿ ಓಟ್ ಹಾಕಿರೋ ನಾವು, ನಮ್ಮ ಸರ್ಕಾರ ಇದೆ, ಅವ್ರದೆಲ್ಲ ಸರ್ಕಾರ, ನಮ್ದು ಸರ್ಕಾರ, ಎಲ್ಲ ಸಾರ್ವಜನಿಕರ ಸರ್ಕಾರ, ಇದು ಪ್ರಜಾಪ್ರಭುತ್ವ. ಯಾಕಂದ್ರೆ ದಬ್ಬಾಳಿಕೆ ಮಾಡಿ ಜಮೀರ್ ಸಾಹೇಬ್ರಿಗೆ ಹಿಡ್ಕೊಂಡು ದಬ್ಬಾಳಿಕೆ ಮಾಡಿ ಡಿ ಸಿ ಅವರಿಗೆ, ಇಲ್ಲಿ ಬೆಂಗಳೂರು ಕಮಿಷನರ್ಗೆಲ್ಲ ಅವರೆಲ್ಲ ದಬ್ಬಾಳಿಕೆ ಮಾಡಿ ನಾವೇನು ಹೋರಾಟ ಮಾಡಿದ್ರು ಸಹ ಅದಕ್ಕೆ ಆ, ಇದು ನ್ಯಾಯ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸಾಹೇಬ್ರ ಗಮನ ತರೋದಿಷ್ಟೇ ಅಲ್ಲ, ಮುಸ್ಲಿಂ ಜನಾಂಗ ಎಲ್ಲ ಈಗ ಎದ್ದಿದೆ ಅವರು ಅವರ ವಿರುದ್ಧ. ನೀವು ಜಮೀರ್ ಸಾಹೇಬ್ರೆ, ನೀವು ನಾನು ಹೇಳ್ತಿರೋದು ನೋಡಿ, ನೀವೇ ಹೋಸತಿನೇ ಹೇಳಿದ್ದೆ, ಇದು ವಕ್ಫ್ ಬೋರ್ಡ್ ಅಲ್ಲ ಕಮಿಷನ್ ಬೋರ್ಡ್ ಅಂತೇಳಿ ನಮ್ಮ ಸಮಾಜದ ಆ ದುಡ್ಡನ್ನು ದುರುಪಯೋಗ ಮಾಡ್ಕೊಂಡು ಕಮಿಷನ್ ದಂಧೆ ಮಾಡ್ಕೊಂಡು ಸಮಾಜದ ಜಮೀನನ್ನು, ದಾನ ಕೊಟ್ಟಿರೋ ಜಮೀನನ್ನು ನೀವು ಲೇಔಟ್ಗಳು ಮಾಡಿ ನೀವು ಅಕ್ರಮವಾಗಿ ಅಕ್ರಮವಾಗಿ ನೀವು ಕಬಳಿಸ್ಕೊಂಡ್ರೆ ನಿಮ್ಗೆ ಮುಂಚೆ ಇವರಿಗೆ ಕೈವಾಡ ಹಾಕಿ ಸಿಎಂ ಸಾಹೇಬ್ರು ನಮ್ ನೀವು ಸ್ವಲ್ಪ ಗಮನ ಇಟ್ಟು ನೀವು ಉನ್ನತ ತನಿಖೆ ಮಾಡಿಸ್ಬೇಕಂತೇಳಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಆಮೇಲೆ ಅಲ್ಲಿ ನೋಡ್ರಿ, ಗುಡ್ಡ ಎಲ್ಲಿದೆ, ಗುಡ್ಡ ಬಗೀತಾ ಇದ್ದಾನೆ. ಗುಡ್ಡ ಕೇಳಿದ್ವಿ ನಾವು, ಜಮೀನ್ ಕೇಳಿದ್ರೆ ಗುಡ್ಡ ಬಗೀತಾ ಇದ್ದಾನೆ. ಆ ಅವ್ರ ಕಾನೂನು ಅನ್ನೋದಿದೆ ಅಲ್ರಿ, ನಾವು ಇಷ್ಟಕ್ಕೊಂದೆಲ್ಲ ಆ ಇಲಾಖೆ ಸಂಬಂಧಪಟ್ಟ ಇಲಾಖೆ ಕೊಟ್ರೆ ನಾವು ಎಫ್ ಐ ಆರ್ ಮಾಡ್ರಿ ಅವ್ರ ಮೇಲೆ ಅಂತ ಹೇಳಿದ್ರೆ, ಈ ಇದು ಇದು ಕಬ್ರಸ್ತಾನ್ ಪಕ್ಕ ಇರೋ ಜಮೀನು ಅವ್ನು ಕಬಳಿಸ್ಕೊಂಡ್ಬಿಟ್ಟು ನಾವು ಜಮೀನ್ ನಮ್ದು ಕ್ಲೀನ್ ಮಾಡ್ಕೊಡಕ್ಕೆ ಗುಡ್ಡ ಬಗೀತಾ ಇದ್ದಾನೆ. ನಾವು ಹೋಗಿ ಕಂಪ್ಲೇಂಟ್ ಮಾಡಿದ್ರೆ ಎಸ್ ಪಿ ಸಾಹೇಬ್ರಿಗೂ ಡಿ ಸಿ ಸಾಹೇಬ್ರು ಕಂಪ್ಲೇಂಟ್ ಮಾಡಿದೀವಿ. ಕಂಪ್ಲೀಟ್ ಮಾಡಿದ್ರು ಸಹ ಇನ್ನವರೆಗೆ ಕ್ರಮ ತಗೊಂಡಿಲ್ಲ. ಯಾಕಂದ್ರೆ ನನ್ನ ಜೊತೆಗೆ ಜಮೀರ ಇದ್ದಾನೆ ಅಂತ ಹೇಳಿದ್ರೆ, ಈ ಜನಾಂಗ ಯಾ ಜಮೀನಿಗಾಗ್ಲಿ ಅಂತ ಭಕ್ತಿ ಜಮೀರ್ ಬಂದ್ರು ಹೋದ್ರು ಏನ್ರಿ ಸಾಹೇಬ್ರೆ. ಅದಕ್ಕೆ ನಾನು ಸಿಎಂ ಸಾಹೇಬ್ರಿಗೆ ನಿಮ್ಮ ಪತ್ರಕರ್ತರ ಮುಖಾಂತರ ಸಿಎಂ ಸಾಹೇಬ್ರಿಗೆ ಗಮನ ತರಬೇಕು. ಮುಂದಿನ ದಿನಗಳಲ್ಲಿ ಸಿಎಂ ಸಾಹೇಬರು ಈ ಜನಾಂಗ ಕಳ್ಕಂತಾರೆ ಅಂತೇಳಿ ನಾವು ಕಳಕಳಿಯಿಂದ ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮ್ಮ ಈಗ ನಮ್ಮ ಸಾಹೇಬರು ಮಾತಾಡ್ತಾರೆ.
ಇವರ ಮೇಲೆ ಆರೋಪವನ್ನು ಮಾಡುತ್ತಿದ್ದಾರೆ. ಈ ಕೆ ಅನ್ವರ್ ಬಾಷಾರವರ ಮೇಲೆ ಈಗಾಗಲೇ ಸುಮಾರು ಹನ್ನೊಂದು ವರ್ಷ ಹನ್ನೊಂದು ಹನ್ನೆರಡು ವರ್ಷಗಳಿಂದ ಸತತವಾಗಿ ಮುಸ್ಲಿಂ ಮುಖಂಡರು ಹೋರಾಟವನ್ನು ನಡೆಸ್ಕೊಂಡು ಬರ್ತಿದ್ದಾರೆ. ಇದು ಏನಂತ ಹೇಳಿದ್ರೆ, ಚಿತ್ರದುರ್ಗದಲ್ಲಿರುವ ಖಬ್ರಸ್ತಾನ್ ಕಬಳಿಕೆ ಆರೋಪ ಕೆ ಅನ್ವರ್ ಬಾಷಾರವರ ಒಂಬೈನೂರ ಎಂಬತ್ತಾರು ಎಂಬತ್ತೇಳರಲ್ಲಿ ವಿಶೇಷ ಜಿಲ್ಲಾಧಿಕಾರಿಗಳು, ಮಾನ್ಯ ವಿಶೇಷ ಜಿಲ್ಲಾಧಿಕಾರಿಗಳು ಮುಸ್ಲಿಂ ಸಮಾಜ ಆರು ಎಕರೆ ಜಮೀನನ್ನು ಮಂಜೂರು ಮಾಡಿರ್ತಾರೆ. ಹೀಗಾಗಿ ಹಿಂದೂ ಬಾಂಧವರಿಗೆ ರುದ್ರಭೂಮಿಗಾಗಿ ಆರು ಎಕರೆ ಜಮೀನನ್ನು ಮಂಜೂರು ಮಾಡಿದರು. ಹಯಾಸ್ ಸಾಬ್ ಎಂಬುವರ ಹತ್ರ ನಾನು ನಾಲ್ಕು ಎಕರೆ ಜಮೀನನ್ನು ಖರೀದಿಸಿಕೊಂಡಿದ್ದೇನೆ ಎಂಬ ವಾದ ಅನ್ವರ್ ಬಾಷಾ ಅವರದ್ದು. ಆದ್ರೆ ಇಲ್ಲಿವರೆಗೂ ಸಹ ಈ ಹಯಾಸ್ ಸಾಬ್ ಎಂಬುವರಿಗೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ಅವರ ಈ ಬಾಗಲಕೋಟೆಯಲ್ಲಿಯೂ ಸಹ ಕಬ್ರಸ್ತಾನಿನ ಜಾಗ ಕಬಳಿಕೆ ಹಾಗೂ ದುರುಪಯೋಗ, ಅಧಿಕಾರ ದುರುಪಯೋಗ ಇದನ್ನೆಲ್ಲ ಈ ನಮ್ಮ ಮಾಜಿ ಅಧ್ಯಕ್ಷರಾದ ಕೆ ಅನ್ವರ್ ಬಾಷಾ ಅವರು ಮಾಡ್ತಿದ್ದಾರೆ. ಇದು ಉನ್ನತ ಮಟ್ಟದ ತನಿಖೆ ಆಗ್ಬೇಕು, ಇದು ಸಿ ಬಿ ಐ ತನಿಖೆ ಆಗ್ಬೇಕು. ಇವರು ಈ ಎಲ್ಲ ಸಿ ಬಿ ಐ ತನಿಖೆ ತನಿಖೆಯನ್ನು ಇವಾಗ ತಾವು ಅವರನ್ನ ಚೇರ್ಮನ್ ಆದ್ರೂ ಮಾಡಿ, ನಮ್ಮ ಅಭ್ಯಂತರ ಇಲ್ಲ. ಯಾಕೆ ಸಾಕಷ್ಟು ಆರೋಪಗಳು ಇದ್ದ ಮೇಲೆ ತಾವು ತರಾತುರಿಯಲ್ಲಿ ನಿರ್ಧಾರವನ್ನು ತೆಗೆದುಕೊಂಡೋದು ಬಹಳ ಖಂಡನೀಯ. ಇದು ನಾವು ಖಂಡಿಸ್ತೇವೆ ಈ ದಿವಸ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಇದರಿಂದ ಅನಾಹುತ ಆಗುತ್ತೆ ಎಂಬುದು ನಾವು ಈ ವೇದಿಕೆ ಮುಖಾಂತರ ಹೇಳಲು ಇಷ್ಟಪಡ್ತೇವೆ.
ನನ್ನ ಹೆಸರು ಮೊಹಮ್ಮದ್ ಸೈಫುಲ್ಲಾ ಅಂತ. ಕರ್ನಾಟಕ ಸಮಾಜ ಸೇವಾ ಸಂಘಟನೆಯ ರಾಜ್ಯ ಅಧ್ಯಕ್ಷ ಆಗಿ ನಾನು ಮಾತಾಡ್ತಾ ಇದ್ದೀನಿ. ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ಸಮಸ್ಯೆ, ಯಾವುದೇ ರೀತಿಯ ವಕ್ಫ್ ಬಗ್ಗೆ, ಮಸೀದಿಯ ಬಗ್ಗೆ, ಯಾವುದೇ ಒಂದು ಸಂಸ್ಥೆಯ ಬಗ್ಗೆ, ಯಾವ್ದನ್ನ ಒಂದು ಮುಸ್ಲಿಮ್ಸ್ ಆ, ಸಮುದಾಯಕ್ಕೆ ಯಾವುದೇ ರೀತಿಯ ಒಂದು ಅನುಕೂಲ ಮಾಡ್ಕೊಡೋದು ಇವ್ರದ್ದು ಇಲ್ಲ. ಬರೀ ಇವರು ಬೆಳಿಬೇಕು, ಇವರು ತಾರತಮ್ಯ ಮಾಡಬೇಕು, ಇವರು ಚೆನ್ನಾಗಿರ್ಬೇಕು.
ಯಾರು ತಪ್ಪು ಮಾಡಿದ್ರೆ ಜಿಲ್ಲಾಧಿಕಾರಿಗಳಾಗ್ಲಿ, ಅಷ್ಟು ವರಿಷ್ಠ ಅಧಿಕಾರಿಗಳು ಆಗ್ಲಿ, ಅವ್ರ ಮೇಲೆ ಕ್ರಮ ತಗೊಂತಾರೆ. ಇವ್ರ ಮೇಲೆ ಯಾಕೆ ಕ್ರಮ ತಗೊಳ್ತಿಲ್ಲ? ನಾಲ್ಕು ತಿಂಗಳಿಂದ ಸುಮಾರು ನಾವು ಮುಸ್ಲಿಂ ಮುಖಂಡರು ಬೀದಿಗೆ ಇಳಿದು ಇವರು ಹೋರಾಟ ಮಾಡ್ತಾ ಇದ್ದೀವಿ, ಕಾನೂನು ಹೋರಾಟ ಮಾಡ್ತಿದ್ದೀವಿ. ಆದರೂ ಕೂಡ ಸಹ ಎಸ್ ಪಿ ಸಾಹೇಬರು, ಜಿಲ್ಲಾಧಿಕಾರಿಗಳು ಸಹ ಯಾವುದೇ ರೀತಿ ಅವ್ರ ಬಗ್ಗೆ ಒಂದು ಎಂಡೋರ್ಸ್ಮೆಂಟ್ ಕೊಟ್ಟಿಲ್ಲ. ಅವರು ಮೂವತ್ತು ದಿವಸ ಒಳಗೆ ಕೆಲಸ ಮಾಡಿ, ಒಂದು ತನಿಖೆ ಮಾಡಿ, ಒಂದು ಎಂಡೋರ್ಸ್ಮೆಂಟ್ ಕೊಡ್ಬೇಕು, ಹಿಂಬರ ಕೊಡ್ಬೇಕು. ಅವ್ರದ್ದು ಡ್ಯೂಟಿ ಅವ್ರದ್ದು. ಯಾಕಂದ್ರೆ ಕಾನ್ಸ್ಟಿಟ್ಯೂಷನ್ ಡ್ಯೂಟಿ. ಇವರು ಸರ್ಕಾರದ ಒತ್ತಡದಲ್ಲಿ ಇವರು ಈ ತರ ಕೆಲಸ ಮಾಡ್ತಾ ಇದ್ದಾರೆ. ಎಷ್ಟು ದಿವಸ ಮಾಡ್ತಾರೆ ಅಮಾಯಕರು, ಎಷ್ಟು ದಿವಸ ರೋಡಿಗೆ ಬರ್ತಾರೆ, ಬರ್ಲಿ ನಾಲ್ಕು ದಿವಸ ತಿಂಗಳು ಮಾಡ್ತಾರೆ, ಆಮೇಲೆ ಬಿಡ್ತಾರೆ ಅಂತ ಈ ರೀತಿಯ ಒಂದು ವ್ಯವಸ್ಥೆ ಇದೆ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಒಂದು ಲಾ ಅಂಡ್ ಆರ್ಡರ್ ಸಮಸ್ಯೆ ಇದೆ, ಕಾನೂನು ರೂಲ್ ಆಫ್ ಲಾ ಹಾಳಾಗ್ತಾ ಇದೆ. ಆದ್ರೂ ಕೂಡ ಸಹ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸಬೇಕು ಮಾನ್ಯ ಸಿದ್ದರಾಮಯ್ಯರು. ಇವ್ರು ಹೇಳ್ತಾರೆ ಎಲ್ಲರೂ ಕೂಡ ನಾನು ತಗೊಂಡು ನಡೀತೀನಿ ಅಂತ. ಮಾನ್ಯ ಸಿದ್ದರಾಮಯ್ಯ ಗಮನಕ್ಕೆ ಇಲ್ಲ ಇದು. ಬಿ ಜೆಡ್ ಜಮೀರ್ ಅಹಮದ್ ಖಾನ್ ವಕ್ಫ್ ಅದಾಲತ್ ಅಂತ ಎಲ್ಲ ಜಿಲ್ಲೆಯಲ್ಲಿ ಮಾಡಿದ್ರು. ಚಿತ್ರದುರ್ಗ ಜಿಲ್ಲೆಯಲ್ಲಿ ಅವರು ಮಾಡಕ್ಕೆ ಧೈರ್ಯ ಇಲ್ಲ. ಯಾಕಂದ್ರೆ ಜನ ಪ್ರಶ್ನೆ ಮಾಡ್ತಾರೆ ಅವ್ರಿಗೆ ಅಂತ ಹೇಳಿ. ಇಷ್ಟು ಸಮಸ್ಯೆ ಇದ್ರು ಕೂಡ ಬಿ ಜೆಡ್ ಜಮೀರ್ ಅಹಮದ್ ಅವರು ವಕ್ಫ್ ಮಿನಿಸ್ಟರ್ ಆಗಕ್ಕೆ ಅವರು ಇದೀನಿ ಅಂತ ಹೇಳ್ತಾರೆ. ಈ.